ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲಂತ ಕ್ಲಿಕ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ನೋಡಿ ಕೂಡ ನನಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದು ಬಂದು ಸಂಡೇ ವ್ಲಾಗು. ನಿನ್ನೆ ಅಂದರೆ ಜೂನ್ ಫಿಫ್ಟೀನ್ತು ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ನಮ್ಮದು ಮದುವೆ ಆಗಿ ಫೋರ್ ಇಯರ್ಸ್ ಆಯಿತು, ಫೋರ್ ಫೋರ್ ಇಯರ್ಸ್ ಕಂಪ್ಲೀಟ್ ಆಯಿತು. ಅದಕ್ಕೋಸ್ಕರ ಇವಾಗ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀವಿ. ನಿನ್ನೆ ನಾವು ಯಾವುದೇ ರೀತಿ ಹೊರಗಡೆ ಹೋಗೋದಕ್ಕಾಗಿಲ್ಲ, ಸಿದ್ದು ಡ್ಯೂಟಿ ಮೇಲೆ ಹೊರಗಡೆ ಹೋಗಿರೋದ್ರಿಂದ ನಾವು ನಿನ್ನೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಇವತ್ತು ಬಂದು ನಮ್ಮನ್ನ ಊಟಕ್ಕೆ ಅಂತ ಕರ್ಕೊಂಡು ಹೋಗ್ತಾಯಿದ್ದಾರೆ. ಬೇಗ ಹೋಗಿ ಬೇಗ ಬಂದುಬಿಡೋಣ ಅಂತ ಬೇಗನೆ ಹೋಗ್ತಿದ್ದೀವಿ. ಇವಾಗ ಒಂದು ಸಿಕ್ಸ್ ಓ ಕ್ಲಾಕ್, ಫೈವ್ ತರ್ಟಿನೋ ಸಿಕ್ಸ್ ಓ ಕ್ಲಾಕೋ ಆಗಿತ್ತು ಹೋಗ್ತಿದ್ವಿ. ಆದರೂ ಬೇಗನೆ ಹೋದ್ವಿ, ಆದರೆ ಲೇಟ್ ಆಗೋಯ್ತು ಬರೋದಕ್ಕೆ. ಒಂದು ಇವಾಗ ನೋಡಿ ಅಲ್ಲಿ ದಾಸರಳ್ಳಿ ಮೆಟ್ರೋ ಹತ್ರ ಹೋಗ್ತಾ ಇದ್ದೀವಿ. ಒಂದು ನಾಲ್ಕೈದು ಅಂಗಡಿ ಹುಡುಕಿದ್ವಿ, ನಂಗೆ ಯಾವುದು ಸಾರಿ ನಾಲ್ಕೈದು ಹೋಟೆಲ್ ಹುಡುಕಿದ್ವಿ, ನಮ್ಗೆ ಯಾವುದೂ ಇಷ್ಟ ಆಗಿಲ್ಲ. ಇದು ರಾಜ್ ಬಿರಿಯಾನಿ ನಾಷ್ಟಿ ನಾ ಹೊಸಕೋಟೆ ನಾಟಿ ಸ್ಟೈಲ್ ಅಂತ ಬೋರ್ಡ್ ಇತ್ತು. ಇದು ಸಿದ್ದು ಫ್ರೆಂಡ್ ಹೇಳಿದರು, ಇದು ಚೆನ್ನಾಗಿದೆ ಟೇಸ್ಟು, ಹೋಗಿ ಒಂದು ಸಲ ಅಂತ. ಒಂದು ನಾಲ್ಕೈದು ಹೋಟೆಲ್ ಹೇಳಿದ್ರು, ನಮ್ಗೆ ಅದು ಯಾವುದೂ ಇಷ್ಟ ಆಗಿಲ್ಲ. ಇದು ಇಷ್ಟ ಆಯಿತು, ಬಂದ್ವಿ. ನೋಡಿ ಇವಾಗ ಹೋಗ್ತಾ ಇದ್ದೀವಿ. ಇದು ಬಂದು ಫ್ಯಾಮಿಲಿಗೆ ಅಂತ ಇದೆ. ಅಂದರೆ ನಾವು ಬೇಗನೆ ಹೋಗಿರೋದ್ರಿಂದ, ಸಿಕ್ಸ್ ಓ ಕ್ಲಾಕ್ಗೆ ಹೋಗಿರೋದ್ರಿಂದ ಯಾರೂ ಇರಲಿಲ್ಲ. ಅಂದರೆ ಒಂದು ಸೆವೆನ್ ಏಯ್ಟ್ ಆದಮೇಲೆ ಜನ ಬರ್ತಾರೆ ಅಂತೆ. ನಾವು ಬೇಗನೆ ಹೋಗಿದ್ವಲ್ಲ, ಸೊ ಯಾರೂ ಇರಲಿಲ್ಲ. ಸ್ಪೇಸಿಯಸ್ ಆಗಿತ್ತು ಜಾಗ. ನಾನು, ಸಿದ್ದು, ಅಪ್ಪು ಮೂರೇ ಜನ ಇರೋದು. ನಾವು ಹೋಗಿದ ತಕ್ಷಣ ಎ ಸಿ ಎಲ್ಲ ಆನ್ ಮಾಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗೇ ಸರ್ವ್ ಮಾಡಿದ್ರು ಅವರು. ತುಂಬ ಚೆನ್ನಾಗಿ ಮಾತಾಡ್ಕೊಂಡು ತುಂಬ ಚೆನ್ನಾಗಿ ಸರ್ವ್ ಮಾಡಿದ್ರು. ನಾವಿಲ್ಲಿ ಬಿರಿಯಾನಿ, ಎರಡು ಬಿರಿಯಾನಿ ಮತ್ತು ಒಂದು ಪೆಪ್ಪರ್ ಮಟನ್ ತೊಗೊಂಡಿದ್ವಿ. ಒಂದು ಮಟನ್ ಬಿರಿಯಾನಿ ತೊಗೊಂಡಿದ್ರು ಸಿದ್ದು, ನಾನು ಒಂದು ಚಿಕನ್ ಬಿರಿಯಾನಿ ತೊಗೊಂಡಿದ್ದೆ. ಅಪ್ಪುಗೊಂದೆರಡು ಮೊಟ್ಟೆ ಮತ್ತು ಮಟನ್ ಮಟನ್ನ ಪೆಪ್ಪರ್ ಡ್ರೈ ತೊಗೊಂಡಿದ್ವಿ. ಅಷ್ಟು ತಿನ್ನೋ ಅಷ್ಟರಲ್ಲಿ ತುಂಬ ಸುಸ್ತಾಗೋಯಿತು. ರೈಸು ತುಂಬ ಚೆನ್ನಾಗಿತ್ತು. ಬಿರಿಯಾನಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮತ್ತು ಅಶ್ ಜೊನ್ನೆ ಬಿರಿಯಾನಿ ಜೊನ್ನೆಲಿ ಕಟ್ಟಿದ್ರು, ಮತ್ತು ನಾಟಿ ಸ್ಟೈಲ್ ಅಲ್ವಾ, ಅದಕ್ಕೆ ಬಾಳೆ ಎಲೆಯಲ್ಲಿ ಕೊಟ್ಟಿದ್ದರು. ತುಂಬ ಇಷ್ಟ ಆಯಿತು. ಮಾತ್ರ ರೈಸು ಅಷ್ಟೇ ಇತ್ತು, ಪೀಸಸ್ಸು ಅಷ್ಟೇ ಇತ್ತು. ಬೇರೆ ಕಡೆ ನಾನು ಬಿರಿಯಾನಿ ತಿಂದಿದ್ದೀನಿ, ಎರಡು ಮೂರು ಪೀಸಸ್ ಅಷ್ಟೇ ಹಾಕೋದು. ಇಲ್ಲಿ ಒಂದು ಟೆನ್ ಪೀಸಸ್ವರೆಗೂ ಹಾಕಿದ್ರು. ಮತ್ತು ರೈಸು ಅಷ್ಟೇ ಇತ್ತು. ಒಂದು ಬಿರಿಯಾನಿ ತಿನ್ನೋದ್ರಲ್ಲಿ ತುಂಬ ಅಂದರೆ ತುಂಬಾ ಸುಸ್ತಾಗೋದ್ವಿ. ನಾನು ಸುಸ್ತಾಗ್ಬಿಟ್ಟೆ, ಸಿದ್ದುನೂ ಸುಸ್ತಾಗ್ಬಿಟ್ರು. ಬೇರೆ ಏನಾದರೂ ತಗೋ ತಗೋ ಅಂತ ಹೇಳ್ತಾನೆ ಇದ್ದರು ಸಿದ್ದು. ನಂಗೆ ಬೇಡ ನಂಗೆ ಬೇಡ, ನಂಗೆ ತುಂಬ ಸುಸ್ತಾಗ್ಬಿಟ್ಟೈತೆ, ಏನೂ ತಿನ್ನೋಕ್ಕಾಗ್ತಾಯಿಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ತಿಂದ್ಬಿಟ್ಟು ಇವಾಗ ಮತ್ತೆ ನಮ್ಮದು ಲವ್ ಬರ್ಡ್ಸ್ಗೆ ಸೀಡ್ಸ್ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಫುಡ್ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಒಂದು ಎರಡು ಮೂರು ಅಂಗಡೀಲಿ ವಿಚಾರಿಸಿದ್ವಿ, ಎಲ್ಲೂ ಸಿಕ್ಕಿಲ್ಲ. ಅದಕ್ಕೆ ನಾವು ಒಂದು ಸಲ ಹೋಗಿದ್ವಲ್ಲ ಲವ್ ಬರ್ಡ್ಸ್ ತೊಗೊಬರೋದಕ್ಕೆ, ಅಲ್ಲೇ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಇವಾಗ ನೋಡಿ ಹೋಗ್ತಾ ಇದ್ದೀವಿ. ಇವಾಗ ಲವ್ ಬರ್ಡ್ಸ್ಗೆ ಸೀಡ್ಸ್ ತೊಗೊಬರ್ಬೇಕು. ಬಂದ್ವಿ ಇವಾಗ ಅಂಗಡಿ ಹತ್ರ. ಸಿದ್ದು ಅವರು ಒಳಗಡೆ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ತೊಗೊಬರೋಗಿ ಅಂದ್ಬಿಟ್ಟು ಅಂದೆ. ಅವ್ರು ತೊಗೊಂಡು ಬಂದರು. ಇವಾಗ ವಾಪಸ್ ಮನೆಗೆ ಬರ್ತಾಯಿದ್ದೀವಿ. ಮನೆಗೆ ಬಂದು ಮಲ್ಕೊಬಿಟ್ವಿ. ಇದು Monday vlog, evening vlog, Monday evening. Panipuri ತಿಂದು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ನಾನು, ಸಿದ್ದು, ಅಪ್ಪು ಮೂರು ಜನ. ಸೊ ಹೋಗಬೇಕಾದ್ರೆ ನೇರಳೆ ಹಣ್ಣು ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅರ್ಧ ಕೆ ಜಿ ಏಯ್ಟಿ ರುಪೀಸ್ ಅಂತ ಹೇಳ್ತಿದ್ರು. ಅದಕ್ಕೆ ಹಾಕ್ಕೊಂಡಿದ್ರು ಬೋರ್ಡು. ಒಂದು ಅರ್ಧ ಕೆ ಜಿ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊತಾ ಇದ್ದೀವಿ ನೇರಳೆ ಹಣ್ಣು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಮಾತ್ರ ನೇರಳೆ ಹಣ್ಣು. ಮತ್ತು ಅಲ್ಲೇನೇನೆ ಡ್ರೈ ಫ್ರೂಟ್ಸ್ ಎಲ್ಲ ಮಾರ್ತಾಯಿದ್ರು. ಸಿದ್ದು ಹೋಗಿ ನೋಡಿ ತೊಗೊಂಡು ಬರೋಣ ಅಂತ ಹೋಗಿದ್ರು. ನೋಡಿ ತೊಗೊಬರ್ತಿದ್ದಾರೆ ಡ್ರೈ ಫ್ರೂಟ್ಸು. ಒಂದು ಲಯನ್ ಡೇಟ್ಸು, ಮತ್ತು ಇದು ಒಣಗಿದ ಖರ್ಜೂರ, ಮತ್ತು ಇದು ಏನದು ದ್ರಾಕ್ಷಿ, ಒಣ ದ್ರಾಕ್ಷಿ. ಅದಾದಮೇಲೆ ಅದೇನೋ ಇನ್ನೊಂದು ರೆಡ್ ಕಲರ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು, ಅದ್ರ ನೇಮ್ ನನಗೆ ಗೊತ್ತಿಲ್ಲ, ಅದನ್ನು ತೊಗೊಂಡ್ರು. ಅದಾದಮೇಲೆ ಅಷ್ಟೇ ತೊಗೊಂಡಿದ್ದು. ನೋಡಿ ಇಷ್ಟು ತೊಗೊಂಡ್ರು. ಇಷ್ಟಕ್ಕೇನೆ ನಾನ್ನೂರು ರೂಪಾಯಿನೋ ಆಯಿತು. ಒಂದೊಂದು ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಇರಬೇಕು. ಫೋರ್ ಹನ್ ನಾನ್ನೂರು ರೂಪಾಯಿ ಆಯಿತು. ತೊಗೊಂಡು ಇವಾಗ ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಹೋಗ್ತಿದ್ದಾರೆ. ಅದನ್ನು ಕೇಳ್ತಿದ್ದ ಅಪ್ಪು, ಪೆಪ್ಪರ್ಮೆಂಟ್ ಬೇಕು ಪೆಪ್ಪರ್ಮೆಂಟ್ ಬೇಕು ಅಂತ. ಸಿದ್ದು ತೊಗೊಳ್ಳ ಅಂದರು. ನಾನು ಬೇಡ ಸುಮ್ಮನೆ ಅದನ್ನೆಲ್ಲ ತೊಗೋಬೇಡ, ತಿನ್ನಲ್ಲ ಅವನು ವೇಸ್ಟ್ ಮಾಡ್ತಾನೆ ಅಂದ್ಬಿಟ್ಟು, ಅಷ್ಟೊಂದು ಏನಕ್ಕೆ ಸ್ವೀಟ್ ಜಾಸ್ತಿ ಕೊಡಬಾರ್ದು ಅಂದ್ಬಿಟ್ಟು ಬೇಡ ಬೇಡ ಅಂತಿದ್ದೆ. ನೋಡಿ ಇದೇ ನಾವು ಪಾನಿಪುರಿ ತಿನ್ನೋ ಜಾಗ. ಆದರೆ ನಾವು ತಿಂತಿದ್ದು ಅಂಗಡಿ ಬಂದು ಕ್ಲೋಸ್ ಮಾಡಿಬಿಟ್ಟಿದ್ರು. ಆದರೆ ಪಕ್ಕದಲ್ಲೇ ಇನ್ನೊಬ್ಬರು ಅಂಗಡಿ ಇತ್ತು, ಅಲ್ಲೋಗಿ ತಿನ್ಕೊಂಡು ಬಂದ್ವಿ. ಅವರು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು ಪಾನಿಪುರಿ ಮತ್ತು ಮಸಾಲೆ ಪುರಿ, ಬೇಲ್ಪುರಿ ಎಲ್ಲ ಸೇಮ್ ಟು ಸೇಮ್, ಎರಡೂ ಒಂದೇ ಥರ ಟೇಸ್ಟ್ ಅನ್ನಿಸ್ತು ನನಗೆ. ಅಲ್ಲಿಂದ ಬರಬೇಕಾದ್ರೆ ನಾವು ತೊಗೊಬಂದಿದ್ದು ನೋಡಿ ಡ್ರೈ ಫ್ರೂಟ್ಸು ಅವೆಲ್ಲ ತೊಗೊಂಡು ಬಂದಿದ್ದೀನಿ. ಹಾಲು ತೊಗೊಬಂದಿದ್ದೆ. ಬಟ್ ಹಾಲು ಏನಾಗಿದೆ ಅಂದರೆ ಇದು ಒಡೆದೋಗ್ಬಿಟ್ಟಿದೆ ಹಾಲು ಒಳಗಡೆನೆ. ಅದೆಲ್ಲ ಹಾಲೆಲ್ಲ ಅದರೊಳಗಡೆ ಚೆಲ್ಲೋಗಿದೆ, ನಾನು ನೋಡಿಕೊಂಡೇ ಇಲ್ಲ. ಏರೆಲ್ಲ ಹೋಗ್ಬಿಟ್ಟು ಒಡೆದೋಗ್ಬಿಟ್ಟಿತ್ತು ಹಾಲು. ನೋಡಿ ಇವಾಗ ಹಾಲು ಒಡೆದೋಗಿದೆ ಅಲ್ಲಿ. ಮತ್ತು ಇದು ಖರ್ಜೂರ, ಒಣ ಖರ್ಜೂರ, ಮತ್ತು ಇದು ಲಯನ್ ಡೇಟ್ಸು. ಅದಾದಮೇಲೆ ನೋಡಿ ಹಾಲೆಲ್ಲ ಇದಾಗ್ಬಿಟ್ಟಿತ್ತು. ಇವಾಗ ಹೋಗಿ ತೊಳೆಯೋಣ ಅಂತ ತೊಳ್ಕೊಂಡು ಬರ್ತಿದ್ದೀನಿ. ಸಿದ್ದು ಹಾಲು ಒಡೆದೋಗಿದೆ ತಗೋ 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 ಅಂತ ಹೇಳ್ತಾಯಿದ್ರು. ನಾನು ತೊಳೆದ್ಬಿಟ್ಟು ಅದನ್ನು ಹಾಲನ್ನ ಕಾಯೋಕ್ಕೆ ಅಂತ ಇಟ್ಬಿಟ್ಟು ಆಮೇಲೆ ಬಾಕ್ಸಸ್ ಎಲ್ಲ ತೊಳೆದ್ಬಿಟ್ಟಿಟ್ಟೆ. ಏನಾಯಿತು ಅಂತಲೇ ಗೊತ್ತಿಲ್ಲ, ಚೆನ್ನಾಗೇ ಇತ್ತು. ಬಟ್ ಅದು ಹೆಂಗೆ ಒಡೀತು ಅಂತಲೇ ಗೊತ್ತಿಲ್ಲ. ಮೋಸ್ಟ್ಲಿ ಅದು ಹೆಂಗೆ ಒಡೆದೋಯ್ತೋ ಗೊತ್ತಿಲ್ಲ, ಒಡೆದೋಗಿದೆ. ನೋಡಿ ಇವೆರಡು ಚೀಲ ಕಾಣಿಸ್ತಿದ್ದಾವಲ್ಲ, ಅದು ಬಂದು ಭಾರತ್ ಅಕ್ಕಿ ಅಂತೆ, ಮೋದಿ ಅಕ್ಕಿ ಅಂತ. ಸಿದ್ದು ಚೆನ್ನಾಗಿದೆ, ಸೋನಾ ಮಸೂರಿ ಅಕ್ಕಿ ಥರನೇ ಆಗುತ್ತೆ, ತುಂಬ ಟೇಸ್ಟಿಯಾಗಿದೆ ಅಕ್ಕಿ ಅಂತ ಹೇಳಿದ್ರಂತೆ ಯಾರೋ. ಅದಕ್ಕೆ ಪಾಪ ಎರಡು ಚೀಲ ತಂದುಬಿಟ್ಟಿದ್ದಾರೆ. ಐದೈದು ಹತ್ತತ್ತು ಕೆ ಜಿದು ಎರಡು ಚೀಲ ತಂದುಬಿಟ್ಟಿದ್ದಾರೆ. ಒಂದು ಚೀಲ ತಂದಿದ್ರೆ ಸಾಕಾಗಿತ್ತು. ಬಟ್ ಅದು ತೆಗೆದ್ಬಿಟ್ಟು ರೈಸ್ ಮಾಡ್ತೀವಿ, ಸೇಮ್ ಸೊಸೈಟಿ ಅಕ್ಕಿ ಥರನೇ ಆಯ್ತಿತ್ತು. ಆಮೇಲೆ ಇನ್ನೇನು ಮಾಡೋದು, ಯೂಸ್ ಮಾಡ್ಕೊಳ್ಳೋಣ ದೋಸೆ ಇಡ್ಲಿಗೆ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೀನಿ. ನಾನು ಸೋಮ ಸೋನಾ ಮಸೂರಿ ಅಕ್ಕಿ ಥರನೇ ಇರುತ್ತೆ ಅಂತ ಅಂದ್ಕೊಂಡು ತಂದುಬಿಟ್ಟಿದ್ದಾರೆ. ಇಲ್ಲಾಂದರೆ ಒಂದೇ ಒಂದು ತರ್ತಿದ್ರು.
ನೋಡಿದ್ರೆ ಅದು ಸೊಸೈಟಿ ಅಕ್ಕಿ ಥರನೇ ಇದೆ. ಸೊಸೈಟಿ ಅಕ್ಕಿ ಆದರೆ ಸ್ವಲ್ಪ ಚಿಕ್ಕದಾಗಿದೆ, ಇದನ್ನಂತೂ ನೋಡಿದ್ರೆ ದಪ್ಪ ದಪ್ಪ ಅಕ್ಕಿಗಳು. ರೈಸ್ ಮಾಡಿದ್ರೆ ಇಷ್ಟಿಷ್ಟು ದಪ್ಪ ರೈಸ್ ಆಗೋದು. ಹೋಗ್ಲಿ ಅಂದ್ಬಿಟ್ಟು ದೋಸೆಗೆ ಹಾಕ್ಕೊಂಡು ದೋಸೆಗೆ ಮಡಿಕೊಳ್ಳೋಣ ಬಿಡು ಅಂದ್ಬಿಟ್ಟು ದೋಸೆಗೆ ಇಟ್ಕೊಂಡಿದ್ದೀನಿ. ನಾನೇನು ವಾಪಸ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಇವಾಗ ಹಾಲು ಕಾಯೋಕ್ಕೆ ಅಂತ ಇಡ್ತಿದ್ದೀನಿ. ತುಂಬ ಅಂದರೆ ಜಾಸ್ತಿ ಹಾಲೇ ಚೆಲ್ಲೋಗ್ಬಿಟ್ಟಿತ್ತು, ಒಂದೆರಡು ಲೋಟ ಹಾಲಷ್ಟು ಚೆಲ್ಲೋಗ್ಬಿಟ್ಟಿತ್ತು. ಅದು ನಾನು ನೋಡಿಕೊಂಡೇ ಇಲ್ಲ ಹೆಂಗೆ ಚೆಲ್ತು ಅಂತ. ಸಿದ್ದು ತುಂಬ ಟೈಟಾಗಿ ಅಮ್ಕಿ ಇಟ್ಕೊಬಿಟ್ಟಿದ್ಯಾ, ಅದು ಒಡೆದೋಗ್ಬಿಟ್ಟೈತೆ ಅಂತ ಹೇಳ್ತಾಯಿದ್ರು. ಏನೋ ಗೊತ್ತಿಲ್ಲ ಹೆಂಗಾಯ್ತು ಗೊತ್ತಿಲ್ಲ ನನಗೆ, ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಇವಾಗ ತೊಳೆದಿರ್ತಿದ್ದೀನಿ. ಅದು ಬಾಕ್ಸಸ್ ಎಲ್ಲ ಲಯನ್ ಡೇಟ್ಸ್ ಬಾಕ್ಸಸ್ ಎಲ್ಲ ಆಗಿಬಿಟ್ಟಿತ್ತು, ಮತ್ತು ಒಣ ಖರ್ಜೂರ ಎಲ್ಲ ಆಗಿಬಿಟ್ಟಿತ್ತು, ಅವೆಲ್ಲ ತೊಳೆದಿಟ್ಟೆ. ನೋಡಿ ನೇರಳೆಹಣ್ಣು ಎಷ್ಟು ಚೆನ್ನಾಗಿದೆ, ಅವನು ತೊಳೆದು ಎತ್ತಿಟ್ಟೆ ಫ್ರಿಜ್ಜಲ್ಲಿ. ಯಾಕೆಂದರೆ ನಾನು ನಾಳೆ ಮಂಗಳವಾರ ಏಕಾದಶಿ ಆಗಿರೋದ್ರಿಂದ ಉಪವಾಸ ಮಾಡ್ತೀನಿಲ್ಲ, ನಾನು ತಿನ್ನಲ್ಲ. ಸಿದ್ದು ಒಂದು ಸ್ವಲ್ಪ ಅದಕ್ಕೆ ಉಪ್ಪಾಕಿ ನೆನೆಸಿಡು ಅಂತ ಹೇಳಿದರು, ಅದಕ್ಕೋಸ್ಕರ ಒಂದು ಬೌಲ್ಗೆ ತೊಳೆದಿಟ್ಟಿದ್ದೀನಿ ಉಪ್ಪಾಕಿ ನೆನೆಸಿಡೋಣ ಅಂತ. ಆ ಕೆಳಗಡೆ ತೆ ಇಟ್ಟಿದ್ದೀನಲ್ಲ ರೆಡ್ ಕಲರ್, ಅದೇನಂತ ಗೊತ್ತಿಲ್ಲ, ಆದರೆ ಉಪ್ಪುಪ್ಪು ಸ್ವೀಟ್ ಸ್ವೀಟಾಗಿ ಏನೋ ಒಂಥರ ನನಗೆ ಇಷ್ಟ ಆಗಿಲ್ಲ. ಸಿದ್ದು ಚೆನ್ನಾಗಿದೆ ಅಂತ ತಿಂದರು, ಅಪ್ಪನೂ ತಿಂದೇ ಹೋದ. ನೋಡಿ ಇದು ತೊಳೆದಿಟ್ಟಿದ್ದೀನಿ, ಇದಕ್ಕೆ ಉಪ್ಪಾಕಿಟ್ಟಿದ್ದೀನಿ. ಹಂಗೆ ಬರ್ತಾ ಈರುಳ್ಳಿ ಖಾಲಿ ಆಗಿಬಿಟ್ಟಿತ್ತು, ಈರುಳ್ಳಿ ತೊಗೊಂಡು ಬಂದ್ವಿ. ಈರುಳ್ಳಿ ನೂರು ನೂರು ರೂಪಾಯಿಗೆ ಮೂರು ಕೆ ಜಿ, ಬೆಳ್ಳುಳ್ಳಿ ಕಾಲು ಕೆ ಜಿ ಐವತ್ತು ರೂಪಾಯಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ ನೋಡಿ. ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಏನೂ ಮಾಡೋಕ್ಕಾಗಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.